ದೇವನೇ ನಮಃ.
ಓಂ ಶ್ರೀ ಸದ್ಗುರುದೇವ ನಮಃ.
ನೋಡಿ ಮುದ್ದು ಮಕ್ಕಳೇ, ಇವತ್ತು ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗುಡಿಹಾಳ ಗ್ರಾಮದಲ್ಲಿ ಕಾಯಕ ಶರಣರ ಒಂದು ಜಯಂತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದೇ ಒಂದು ಸಮಯದಲ್ಲಿ ನನ್ನ ಆತ್ಮೀಯ ಸಹೋದರಿ ಶ್ರೀಮತಿ ಶ್ರೀದೇವಿ ತಿಮ್ಮಾಪುರ್ ಮೇಡಮ್ ಅವರು ಆರೋಗ್ಯ ಇಲಾಖೆಯಿಂದ ತಮಗೆ ಒಂದಿಷ್ಟು ಮಾಹಿತಿಗಳನ್ನು ಹೇಳಲಿಕ್ಕೆ ಬಂದಿದ್ದಾರೆ. ಅವರಿಗೆ ನಾನು ನಮ್ಮ ಶಾಲೆಯ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ದಾಬಾದಾಗಿದ್ರೆ ಹೊಡ್ಯಾಕ ಎಷ್ಟು ದಿವಸ ಅಂತ ನಮ್ಗೆ ಕೇಳಿ ಕೇಳಿ ಬೇಸರ ಆಯ್ತು. ಚಪ್ಪಾಳೆ ತಟ್ಟೋದಂದ್ರೆ ಹೆಂಗೆ ತಟ್ಟಬೇಕಂತ ತೋರಿಸ್ತೇವೆ. ಇದನ್ನು ಬಿಟ್ಟು ಬೇರೆ ಹೆಂಗೆ ಹೊಡೆದ್ರು ದಾಬಾದಾಗ ಮಾಡೋರು ತಿಳಿತೇನು? ಅದೇ ರೀತಿ ನನ್ನ ಇನ್ನೋರ್ವ ಸಹೋದರಿ ಲಕ್ಷ್ಮೀ ದೇವೇಂದ್ರಪ್ಪ ಮನಿಕಟ್ಟಿರವರನ್ನು, ಅದೇ ರೀತಿ ನನ್ನ ಇನ್ನೋರ್ವ ಸಹೋದರಿ ಯಲ್ಲಮ್ಮ ಉತಾಳೆರವರನ್ನು, ನನ್ನ ಅವರ ಅನುಪಸ್ಥಿತಿಯಲ್ಲಿ ಕಾಶಿಬಾಯಿ ಹಾದಿಮನಿಯವರನ್ನು ನನ್ನ ವೈಯಕ್ತಿಕವಾಗಿ ಆಮೇಲೆ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಅವರಿವರೆನ್ನದೇ ಇಲ್ಲಿ ನೆರೆದಿರುವಂಥ ಎಲ್ಲ ನನ್ನ ಶಾಲೆಯ ಮುದ್ದು ಮಕ್ಕಳಿಗೆ ನನ್ನ ವೈಯಕ್ತಿಕವಾಗಿ ನಮ್ಮ ಶಾಲೆಯ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ನಿಮಗೂ ಸಹ ನಾನು. ಇವತ್ತು ಏನಿದು ಕಾಯಕ ಶರಣರ ಜಯಂತಿ? ಈಗ ನೋಡಿ ನೋಡಿ ನಾವು ಜಯಂತಿ ಮ್ಯಾಗ ಜಯಂತಿ, ಜಯಂತಿ ಮ್ಯಾಗ ಜಯಂತಿಗಳನ್ನ ಆಚರಿಸ್ತಾನ ಬಂದಿದ್ದೇವೆ, ಹೌದಲ್ಲ? ಅದರ ಉದ್ದೇಶ ನಾವು ಹಿಂದೆ ಹುಟ್ಟಿದವರನ್ನ, ಅದು ಭೂಮಿ ಮ್ಯಾಗ ಎಷ್ಟೋ ಜನ ದಿನಕ್ಕೆ ಸಾವಿರಾರು ಜನ ಹುಡ್ತಾರ, ಸಾವಿರಾರು ಜನ ಸಾಯ್ತಾರೆ. ಆದರೂ ಸಹ ಇವತ್ತು ಈ ಜಯಂತಿಯನ್ನು ನಾವು ಮಾಡಬೇಕು ಅಂತ ಯಾಕೆ ಹೇಳ್ತಾ ಇದ್ದಾರಪ್ಪ ಅಂತಂದ್ರ, ಅವರು ನೆನೆಸುವಂಗ ಬದುಕು ತೋರ್ಸ್ಯಾರ. ಅವ್ರೇನ್ ಮಾಡ್ಯಾರ? ನೆನೆಸುವಂಗ ಬದುಕು ತೋರ್ಸ್ಯಾರ. ಅವ್ರನ್ನ ನಾವು ಮರಿಬಾರ್ದು. ಅವ್ರು ಮರಿಲ ಮರಿಲಾರ್ದಂಗ ಬದುಕ್ಯಾರ ಅವ್ರು. ನಾವು ನೀವು ಯಾರು ಮರಿಲಾರ್ದಂಗ ಅವ್ರು ಬದುಕಿ ತೋರ್ಸ್ಯಾರ. ಇವರು ಸತ್ತು ಸುಮಾರು ಎಷ್ಟು ವರ್ಷ ಆತಪ್ಪ ಅಂತಂದ್ರ ಎಂಟುನೂರು ವರ್ಷ. ಎಷ್ಟು ನೂರು ವರ್ಷ? ಬಸವಣ್ಣ ಇರ್ಬೋದು, ಆಮೇಲೆ ಅಂಬಿಗರ ಚೌಡಯ್ಯ ಇರ್ಬೋದು, ತೀತಾ ಮಡಿವಾಳ ಮಾಚಿದೇವರು ಇರ್ಬೋದು, ತೀತಾ ಹಿಂಗ ಅನೇಕ ಸಮಾಜದ ಅನೇಕ ಶರಣರು ಏನಪ್ಪಾ ಅಂತಂದ್ರ ಅವರು ಕಾಯಕವನ್ನು ಮಾಡಿ ಬದುಕಿ ತೋರಿಸಿದ್ರು.
ಕಾಯಕವೇ
ಕೈಲಾಸ.
ಯಾರು ಹೇಳಿದ್ರು?
ಬಸವಣ್ಣ.
ಬಸವಣ್ಣ. ಎಲ್ಲಿ ದೇವರು? ಆ ಗುಡಿಯಾಗ, ಈ ಗುಡಿಯಾಗ, ಅಲ್ಲೇ ಇಲ್ಲೇ ಎಲ್ಲಿ ಇಲ್ಲ ದೇವರು. ದೇವ್ರು ಎಲ್ಲಿದಾನಪ್ಪ ಅಂತಂದ್ರ ನಾವು ಮಾಡುವಂತ ಕೆಲಸದೊಳಗದಾನ. ಅದಕ್ಕೆ ಆಯ್ದಕ್ಕಿ ಲಕ್ಕಮ್ಮ ಹೇಳ್ತಾಳ, ಕೆಲಸದಲ್ಲಿ ನಿರತನಾದೊಡೆ ಈತ ಶಿವಾನೇ ಬಂದು ಮಗ್ಲಿಂತ್ರು ಹೊಳ್ಳಿ ನೋಡ್ಬಾರ್ದಂತ ಅವನ್ನ ಅಂತ ಯಾರು ಹೇಳಿದ್ರು? ಆಯ್ದಕ್ಕಿ ಲಕ್ಕಮ್ಮ. ಅಂದ್ರ ನಾ ಕೆಲಸ ಮಾಡಾಗ.